ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನೀಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಗದ್ಯ, ದಿವ್ಯ ಗದ್ಯ, ಗದ್ಯಮಾಲ. ಇದರಲ್ಲಿ 81ನೆಯದು ಪುರಾಣ ಪುರುಷೋತ್ತಮ. ಪ್ರಸ್ತುತ ಪುರಾಣ ಪುರುಷೋತ್ತಮದಲ್ಲಿ ಸಾತ್ವಿಕ ಪುರಾಣದಲ್ಲಿ ಆರನೆಯ ಪುರಾಣ ವರಾಹ ಪುರಾಣವನ್ನು ಚಿಂತಿಸಬೇಕಾಗಿದೆ. ವರಾಹ ಪುರಾಣ ಈಗಿನ ಉಪಲಬ್ಧಿ ಇರುವಂತೆ ಎರಡು ಭಾಗವಾಗಿದೆ. ಒಂದು ಪೂರ್ವ ಭಾಗ, ಇನ್ನೊಂದು ಉತ್ತರ ಭಾಗ ಎಂದು ಹೆಸರು. ಪೂರ್ವ ಭಾಗದಲ್ಲಿ 1ರಿಂದ 136 ಅಧ್ಯಾಯಗಳಿದೆ. ಉತ್ತರ ಭಾಗದಲ್ಲಿ 137ರಿಂದ 218 ಅಧ್ಯಾಯಗಳಿದೆ ಎಂದು ತಿಳಿದು ಬರುತ್ತೆ. 1ರಿಂದ 112 ಅಧ್ಯಾಯದವರೆಗೆ ವರಾಹ ಭೂಮಿದೇವಿಯ ಸಂಭಾಷಣೆ ರೂಪವಾಗಿದೆ. 113ರಿಂದ 192 ಅಧ್ಯಾಯವರೆಗೂ ಭೂಮಿ ಮತ್ತು ಸನತ್ಕುಮಾರರೊಂದಿಗೆ ವಿವರಿಸಿದ ಕಥೆ ಹೇಳಲ್ಪಟ್ಟಿದೆ. 193ರಿಂದ 212ರವರೆಗೂ ಧರ್ಮ ಸಂಹಿತೆ ಜನಮೇಜಯ ಮತ್ತು ವೈಶಂಪಾಯನ ನಡುವೆ ನಡೆದ ಸಂವಾದವನ್ನು ತಿಳಿಸಲಾಗಿದೆ. 213ರಿಂದ ಕೊನೆಯ ತನಕ ಬ್ರಹ್ಮ ಮತ್ತು ಸನತ್ಕುಮಾರ ಸಂವಾದವನ್ನು ತಿಳಿಸಲಾಗಿದೆ. ಅಧ್ಯಾಯ 1ರಲ್ಲಿ ಭೂಮಿ ಅದು ಸೃಷ್ಟಿಯ ಬಗ್ಗೆ ಭೂಮಿ ಪ್ರಶ್ನಿಸಿದ್ದು, ಅದನ್ನು ಒಂದರ ಸ್ತೋತ್ರ, ಅದಕ್ಕೆ ವರಾಹದೇವರು ಉತ್ತರಿಸಿದ್ದು. ಮೊದಲನೇ ಸೃಷ್ಟಿಕಥಾ, ಎರಡನೇ ಅಧ್ಯಾಯದಲ್ಲಿ ನಾರದನ ಜನ್ಮಕಥೆ, ಮೂರನೇ ಅಧ್ಯಾಯದಲ್ಲಿ ನಾರದನ ಜನ್ಮಕಥೆ, ನಾಲ್ಕನೇ ಅಧ್ಯಾಯದಲ್ಲಿ ನಾರಾಯಣನ ಮಹತ್ವ, ಐದನೇ ಅಧ್ಯಾಯದಲ್ಲಿ ಕರ್ಮದಿಂದ ಮೋಕ್ಷ ಸಾಧನ ಎಂಬತಕ್ಕಂಥದ್ದು ಸಮರ್ಥನೆ, ಆರನೇ ಅಧ್ಯಾಯದಲ್ಲಿ ಪುಂಡರೀಕ ಸ್ಥಿರ ಮಂತ್ರಶ್ರವಣ ವಿಮೋಚನ, ಏಳನೇ ಅಧ್ಯಾಯದಲ್ಲಿ ಗದಾಧರ ಸ್ತೋತ್ರ, ಭಾರತದಿಂದ ಮೋಕ್ಷ ಎಂಬತಕ್ಕಂಥ ಎಂಬ ವಿಶೇಷ ಅನ್ನು ಹೇಳಲ್ಪಟ್ಟಿದೆ. 8ನೆಯದಲ್ಲಿ ಧರ್ಮವ್ಯಾಧನ ಕಥೆ, 9ರಲ್ಲಿ ಮತ್ಸ್ಯಾವತಾರದ ಕಥೆ, 10ರಲ್ಲಿ ದುರ್ಜಯನ ಸೃಷ್ಟಿ ಮತ್ತು ಜೀವನ, 11ರಲ್ಲಿ ನಾರಾಯಣ ಸಪ್ರತೀಕನಿಗೆ ಕೊಟ್ಟಂಥ ವರ, 14ರಲ್ಲಿ ಶ್ರಾದ್ದ ವಿಧಿಗಳ ನಿಯಮನ, 15 ಶ್ರಾದ್ದ ವಿವರ, ಶ್ರಾದ್ದ ವರ್ಷ, 16ರಲ್ಲಿ ವಿಷ್ಣು ದಶಾವತಾರ ಸ್ತೋತ್ರ, ಗೌರಮುಖ ಮತ್ತು ಮನುಷ್ಯನ ವಿಮೋಚನ, 17ರಲ್ಲಿ ಸಾರಾಮ ಕಥಾ, 18ರಲ್ಲಿ ಮಹಾತಪಸ್ವಿನ ಕಥಾ, 19ರಲ್ಲಿ ಅಗ್ನಿ ಉದ್ಭವ ಕಥನ, 20ರಲ್ಲಿ ಅಗ್ನಿ ಮಹಿಮಾ ಮತ್ತು 21ರಲ್ಲಿ ಅಗ್ನಿ ಆರಾಧನೆ, ಅವತಾರ ಉದ್ಭವ, ಅಗ್ನಿಯ ಹೇವ ರೀತಿಯಲ್ಲಿ ಅವತಾರ ಆಯಿತು ಎಂಬತಕ್ಕಂಥ ಅದನ್ನು ಹೇಳ್ತಾರೆ. ಹೀಗೆ ಪ್ರಸ್ತುತ ಇರತಕ್ಕಂಥ ಅಧ್ಯಾಯದಲ್ಲಿ ಅನೇಕ ವಿಷಯಗಳಿದೆ. ಮುಖ್ಯವಾದ ವಿಷಯವನ್ನು ನಾವು ನೋಡುವಾಗ ಈ ಪದ್ಮಪುರಾಣದಲ್ಲಿ ವಿಷ್ಣು ವಿಶೇಷ ಮಹಾತ್ಮೆಯನ್ನು ತಿಳಿಸಿಕೊಳ್ಳುವುದರಲ್ಲಿ ಮುಖ್ಯ ತಾತ್ಪರ್ಯವಾಗಿದೆ. ಧರಣಿ ದೇವಿ ಮತ್ತು ವರಾಹದೇವರ ಸಂವಾದ ರೂಪವೇ ಹೆಚ್ಚಾಗಿ ಕಾಣುತ್ತದೆ. ಪ್ರಸ್ತುತ ಈ ವರಾಹ ಪುರಾಣದಿಂದ ದ್ವಾತ್ರಿಂಶದ ಅಪರಾಧ ಸ್ತೋತ್ರಂ ಎಂಬುದು ಪ್ರಸಿದ್ಧವಾಗಿ ನಮಗೆ ಈಗಲೂ ಸಿಗುತ್ತದೆ. ಇದರಲ್ಲಿ ಧರಣಿದೇವಿ ಮತ್ತು ವರಾಹದೇವರ ವಚನಗಳೇ ನಮಗೆ ಕಾಣಿಸುತ್ತದೆ. ಆ ಪ್ರಸ್ತುತ ಆ ದ್ವಾತ್ರಿಂಶದ ಅಪರಾಧ ಸ್ತೋತ್ರವನ್ನು ಕಿಂಚಿತ್ ವಿಸ್ತಾರವಾಗಿ ಚಿಂತಿಸೋಣ. ಇದು ಯಾವ ಅಧ್ಯಾಯ ಎಂಬತಕ್ಕಂಥದ್ದು ಕ್ಲುಪ್ತವಾಗಿ ತಿಳಿಯುವುದಿಲ್ಲ. ಆದರೂ 33 ಅಪರಾಧಗಳು ಅಂತ ಹೇಳಿ 20 ಶ್ಲೋಕಗಳಿಂದ ಆಗಿದೆ. ವರಾಹ ಪುರಾಣೆ ದ್ವಾತ್ರಿಂಶೋ ಶತ ಅಪರಾಧ ಸ್ತೋತ್ರಂ, ದ್ವಾತ್ರಿಂಶೋ ಅಪರಾಧ ಅಂತ ಹೇಳಿ ಈ ರೀತಿಯಲ್ಲಿ ಪ್ರಸ್ತುತ ಸಿಗುತ್ತೆ. ಶ್ರೀ ಧರಣಿ ದೇವಿ ಕೇಳ್ತಾಳೆ, ಸ್ವಾಮಿ ಅಪರಾಧ ಶತಂ ಪ್ರೋಕ್ತಂ ದೇವಾರ್ಚನ ವಿಧೌ ಸದಾ ವರ್ಜನೀಯಂ ಪ್ರಯತ್ನೇನ ದೇವಾರ್ಚನ ಕರೈ ನರೈಹಿ. ಭಗವಂತನೇ, ನಿನ್ನನ್ನು ಅರ್ಚನೆ ಮಾಡುವಾಗ ನಮ್ಮದಿಗೆ ಯಾವಾಗಲೂ ಅದು ಶ್ರೇಷ್ಠವಾದ ವಿಧಿಯ ರೂಪವಾಗಿದೆ. ಆದರೆ ಪ್ರಯತ್ನಪೂರ್ವಕವಾಗಿ ಯಾವ ಯಾವ ದೋಷಗಳು, ಯಾವ ಯಾವ ಅಪರಾಧವನ್ನು ಬಿಡಬೇಕು ಅರ್ಚನೆ ಸಮಯದಲ್ಲಿ ನರರಿಂದ ಎಂಬತಕ್ಕಂಥದ್ದು ನನಗೆ ತಿಳಿಸ್ಕೊಡು ಅಂತ ಹೇಳಿ ಎಲ್ಲ ನರರ ಪರವಾಗಿ ಶ್ರೀ ಧರಣಿದೇವಿ ವರಾಹದೇವರನ್ನು ಪ್ರಾರ್ಥಿಸುತ್ತಾಳೆ.
ದ್ವಾತ್ರಿಂಶತ್ ತತ್ರ ಮುಖ್ಯ ಯೇ ವಾರಾಹ್ಯೇ ವಿಷ್ಣೋನೋದಿತಃ ತಾನ್ ಸರ್ವಾನ್ ಶ್ರೋತುಮಿಚ್ಛಾಮಿ ಕೃಪಯಾ ವದಮಿ ಪ್ರಭೋ. ಸ್ವಾಮಿ, ವಿಷ್ಣು ರೂಪವಾದ ವರಾಹದೇವರೇ, ಮುಖ್ಯವಾಗಿ 33 ದೋಷಗಳನ್ನು ಬಿಡಬೇಕು ಎಂಬತಕ್ಕಂಥದ್ದಾಗಿ ವಿಷ್ಣು ರೂಪದಲ್ಲಿ ನೀನೇ ಹೇಳಿದೀಯಾ, ಅದನ್ನು ನನಗೆ ವಿಸ್ತಾರವಾಗಿ ತಿಳಿದುಕೊಳ್ಳಬೇಕೆಂಬ ಆಸೆ ಇದೆ ಎಂದು ವ್ಯಕ್ತಪಡಿಸಿದಾಗ ವರಾಹದೇವರು ತಿಳಿಸುತ್ತಾರೆ. ತಿರ್ಯಕ್ ಪುಂಡ್ರಂ ಚ ಯಃ ಕುರ್ಯಾತ್ ಅಕೃತ್ವಾ ದಂತಧಾವನಂ. ಸ್ಪಷ್ಟವಾಗಿ ಶ್ರೀ ವರಾಹದೇವರು ಶಿಲಾಶಾಸನದಂತೆ ಅತಿ ಕೆಲವರಿಗೆ ನೋಡೋದು ಅತಿ ಉಗ್ರವಾದದ್ದು, ಕೆಲವರಿಗೆ ಅತಿ ಸಾಧಾರಣವಾದಂತೆ ಕಾಣದಂಥ ಶಾಸನ ರೂಪವಾಗಿ ವರಾಹದೇವರು ಭೂದೇವಿಗೆ ಹೇಳ್ತಾ ಇದ್ದಾರೆ. ತಿರ್ಯಕ್ ಪುಂಡ್ರಂ ಚ ಯಾ ಕುರ್ಯಾತ್, ತಿರ್ಯಕ್ ಪುಂಡ್ರವನ್ನು ಯಾರು ಧರಿಸಿ ಮಾಡ್ತಾರೋ ಇದು ಮಹಾಪರಾಧ. ಅಂದರೆ ತಿರ್ಯಕ್ ಅಂದರೆ ಅಡ್ಡನಾಮವನ್ನು ಹಾಕಿಕೊಂಡು ಭಗವಂತನ ಚಿಂತನೆ ಮಾಡಬಾರದು, ಭಗವಂತನ ಅರ್ಚನೆ ಮಾಡಬಾರದು ಎಂದರ್ಥ. ದಂತಧಾವನಂ, ಯಾರು ಮುಖಶೌಚ ದಂತಧಾವನವನ್ನು ಮಾಡಿಕೊಳ್ಳದೆ ಭಗವಂತನ ಪೂಜೆ ಮಾಡಬಾರದು. ಯಾಚಿತ್ತೈಹಿ ಪತ್ರಪುಷ್ಪಾದ್ಯೈಹಿ ಪ್ರಕರೋತಿ ಮಮಾರ್ಚನಂ. ಯಾಚಿತೈಹಿ ಬೇರೆಯವರಿಂದ ಯಾಚನೆ ಮಾಡಿ ತಂದಂಥ ಪತ್ರವಾಗಲಿ ಪುಷ್ಪವಾಗಲಿ ಭಗವಂತನಿಗೆ ಅರ್ಪಣೆ ಮಾಡಬಾರದು. ಇದರ ಅರ್ಥ ಏನು? ನೀವೇ ಬೆಳೆಸಿದ ಪತ್ರ ಮತ್ತು ಪುಷ್ಪದಿಂದ ಮಾತ್ರ ಭಗವಂತನ ಅರ್ಚನೆ ಮಾಡಬೇಕು ಎಂದರ್ಥ. ಅಪ್ರಕ್ಷಾಳಿತ ಪಾದ ಯಃ ಪ್ರವಿಶ್ಯೇನ್ ಮಮ ಮಂದಿರಂ ಮಮ ದೃಷ್ಟೇ ಅಭಿಮುಖಂ ತಾಂಬೂಲಂ ಚರ್ವಯತ್ವಯಃ. ಯಾರು ಅಪ್ರಕ್ಷಾಳಿತ ಪಾದ, ಪಾದವನ್ನು ಸರಿಯಾಗಿ ತೊಳೆದುಕೊಂಡು ಭಗವಂತನ ಮಂದಿರವನ್ನು ಯಾರು ಪ್ರವೇಶ ಮಾಡುವುದಿಲ್ಲವೋ, ತೊಳೆದುಕೊಂಡೇ ಮಾಡಬೇಕು ಅಂತ ಅರ್ಥ. ಹಾಗೆ ಮಾಡುತ್ತಾರೋ ಅದು ವಿಶೇಷವಾದ ದೋಷ ಎನಿಸಿಕೊಳ್ಳುತ್ತದೆ. ಮಮ ದೃಷ್ಟಿ ಅಭಿಮುಖಂ, ಭಗವಂತನ ಎದುರು ಕುಳಿತುಕೊಂಡು ಯಾರು ತಾಂಬೂಲವನ್ನು ಸೇವಿಸುತ್ತಾರೋ ಇದು ಸಹ ಅತಿ ಘೋರವಾದ ದೋಷ ಎನಿಸಿಕೊಳ್ಳುತ್ತದೆ. ಕೌಸುಭಂ ಶಾಖಂ ಯೋ ಮರ್ಚ್ಯೋ ಭಕ್ಷಯೇನ್ ಮಮ ಸೇವಕಾಃ.
ಊರ್ವಾರುಕ ಫಲಾಸ್ತೋಷ್ಟೈಃ ಪುಷ್ಪೈಃ ಕುರ್ಯಾನ್ ಮಮಾರ್ಚನಂ. ಕೌಸುಬಂಬಂ ಶಾಖಂ. ಕೌಸುಬಂಬಂ ಶಾಖ ಅಂತಕ್ಕಂಥದ್ದು ನಿಷಿದ್ಧವಾದ ಪದಾರ್ಥ ಒಂದು ತರಕಾರಿಯಲ್ಲಿ. ಅದು ಯಾವ ಮನುಷ್ಯನು ತಿನ್ನುತ್ತಾನೋ, ಯಾರು ನನ್ನ ಸೇವಕ ಎಂದು ಹೇಳಿ ತಿನ್ನುತ್ತಾನೋ ಅದು ದೋಷಪೂರಿತವಾಗುತ್ತೆ. ಊರ್ವಾರಕ ಫಲಾತೋಷ್ಟೈಹಿ ಪುಷ್ಪೈಹಿ, ಯಾವ ಅತಿರಿಕ್ತವಾದ ಬಣ್ಣ ಇರೋದಾಗಲಿ, ವಾಸನೆ ಇಲ್ಲದೇ ಇರತಕ್ಕಂಥ ಪುಷ್ಪಗಳಾಗಲಿ ಭಗವಂತನ ಅರ್ಚನೆ ಮಾಡಕೂಡದು. ಮಾಡಿದರೆ ಅದು ದೋಷವೆನಿಸುತ್ತದೆ. ಮಮ ಅರ್ಚಮಾಸುರೇ ಕಾಲೇ ಯಾಕರೋತಿ ವಿಮೂಢದೀಹಿ ಅವೈಷ್ಣವಶ್ಚ ಪಕ್ವಾನಂ ಯೋ ಮಹ್ಯಂ ವಿನಿವೇದಯೇತ್. ಮಮಾರ್ಚಮಾಸುರೇ ಕಾಲೇ, ಭಗವಂತನ ಅರ್ಚನೆ ಮಾಡೋಕ್ಕೆ ಅಸುರೇ ಕಾಲೇ ಅಂದರೆ ಯಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನ ಅರ್ಚನೆ ಮಾಡಬೇಕು. ಅದು ಬಿಟ್ಟು ಬೇರೆ ಅಕಾಲದಲ್ಲಿ ಮಾಡುವುದೇ ಆಗಲಿ ಅದು ವಿಮೂಢದೇಹಿ, ಬುದ್ಧಿ ಇಲ್ಲದಂತೆ ಮಾಡುವುದೆಂದರ್ಥ. ಅವೈಷ್ಣವರು ತಯಾರಿಸಿದ ಪಕ್ವಾನದಿಂದ ಯಾರು ಭಗವಂತನಿಗೆ ನಿವೇದನೆ ಮಾಡುತ್ತಾರೋ ಇದು ಭಗವಂತನ ಪೂಜೆಗೆ ದ್ರೋಹ ಮಾಡಿದಂತೆ. ಗುರುಣಾಂ ಸನ್ನಿಧೌ ಮರ್ತ್ಯೋ ಮತ್ಪೂಜಂ ವಿದದಾತಿ ಯಃ. ಅಘೃತಂ ಗುಗ್ಗುಲಂ ಮರ್ತ್ಯೋ ಮತ್ಪರೋ ವಿದೇಹಚ್ಛಯಃ. ಗುರುಣಾಂ ಸನ್ನಿಧೌ ಮರ್ತ್ಯೋ ಮತ್ಪೂಜಂ ವಿದದಾತಿ ಯಃ. ಯಾವ ಗುರುಗಳ ಸನ್ನಿಧಿಯಲ್ಲಿ ಭಗವಂತನ ಪೂಜೆ ಮಾಡಬಾರದು ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಗುರುವಿನ ಒಳಗಡೆ ಭಗವಂತನಿದ್ದಾನ ಅಂತ ಹೇಳಿ ಗುರುವಿಗೆ ಪೂಜೆ ಮಾಡಬೇಕು ಎಂಬುದು ಮುಖ್ಯ ತಾತ್ಪರ್ಯ. ಗುರುಣಾಂ ಸನ್ನಿಧೋ ಮರ್ತ್ಯೋ ಮತ್ಪೂಜಂ ವಿದದಾತಿಯಃ. ಅಘೃತಂ ತುಪ್ಪ ಇಲ್ಲದೆ ಪೂಜೆ ಮಾಡತಕ್ಕಂಥದ್ದು. ಗುಗ್ಗುಲಂ ಮರ್ತ್ಯೋ ಮತ್ಪರೋ ವಿದೇಹಕ್ಷಯ, ಯಾವ ಮಲ್ಲಿಗೆ ಮೊಗ್ಗಾಗಲಿ ಹೂವು ಮತ್ತು ಇದನ್ನು ಇಲ್ಲದೆ ಪೂಜೆ ಮಾಡತಕ್ಕಂಥದ್ದು. ಬತ್ತಿ, ಯಾವ ಹತ್ತಿಯ ಬತ್ತಿ, ತುಪ್ಪದಿಂದ ಆಗಿರ್ತಕ್ಕಂಥ ಬತ್ತಿ, ಮಂಗಳಾರತಿ ಬತ್ತಿ ಇದೆಲ್ಲ ಇಲ್ಲದೆ ಪೂಜೆ ಮಾಡತಕ್ಕಂಥದ್ದು. ಇದರ ಏನರ್ಥ? ಊದುಕಡ್ಡಿ ಪೂಜೆ, ಕರ್ಪೂರದ ಪೂಜೆ ಇದೆಲ್ಲವೂ ಸಹ ನಿಷೇಧ ಎಂದು ಹೇಳಿದ್ದಾರೆ ಯಾವ ವರಾಹ ದೇವರು.
ಕೇವಲೇನ ಘೃತೇನೈವ ಧೂಪಯೇನ್ಮಾಂ ವಿಮೂಢದೇಹಿ ವಸ್ತ್ರಾಸ್ಯ ಪಾಣಿವಾತೇನ ಧೂಪಂ ಚ ವಿನಿವೇದಯೇತ್. ಕೆಂಡಕ್ಕೆ ಕೇವಲ ತುಪ್ಪವನ್ನು ಯಾರು ಹಾಕ್ತಾರೆ ಅಂದರೆ ಅಲ್ಲಿ ಸುಗಂಧಮಯವಾದ ಪುಡಿ ಹಾಕದೆ ಧೂಪವನ್ನು ಮಾಡ್ತಾರೋ ಅದು ದೋಷ ಎನಿಸ್ಕೊಳ್ಳುತ್ತೆ. ವಸ್ತ್ರಾಸ್ಯ ಪಾಣಿವಾತೇನ ಧೂಪಂ ಚ ವಿನಿವೇದಯೇತ್. ಅವೈಷ್ಣವೇಶು ಪಶ್ಯತ್ ಮತ್ಪೂಜಂ ವಿದದಾತಿ ಯಃ ವಾಮಹಸ್ತೇನ ಮಾಂ ಧೃತ್ವಾ ಸ್ನಾಪಯೇದ್ ಅದೃಶ್ಯ ಮೂಢದೇಹಿ. ಅವೈಷ್ಣವರು ನೋಡತಕ್ಕಂಥ ಪೂಜೆ ದೋಷಯುಕ್ತವಾದುದು. ಎಡಗೈಯಿಂದ ಪದಾರ್ಥವನ್ನು ಮುಟ್ಟಿರ್ತಕ್ಕಂಥದ್ದು ದೋಷಯುಕ್ತವಾದುದು. ದಿನಾಂತರಿತ ಪಕ್ವಾನಂ ಯೋ ಮಹ್ಯಂ ವಿನಿವೇದಯತ್ ಅವಗ್ರಾಂತಂ ಚ ಪಕ್ವಾನಂ ಯೋ ಮಹ್ಯಂ ವಿನಿವೇದಯತ್. ದಿನಾಂತರಿತ ಅಂದರೆ 4 ಗಂಟೆ ಕಳೆದು, 6 ಗಂಟೆ ಕಳೆದು ಅಥವಾ ಹಿಂದಿನ ದಿನದ ಅನ್ನವನ್ನು ಭಗವಂತ ನಿವೇದನೆ ಮಾಡಬಾರದು. ಅವಗ್ರಾತಂ ತ ಪಕ್ವಾನಂ, ಯಾವುದು ಅಶುದ್ಧವಾಗಿರ್ತಕ್ಕಂಥ ಅನ್ನವನ್ನು ನಿವೇದನೆ ಮಾಡಕೂಡದು. ನೀಲರಂಜಿತ ವಸ್ತ್ರಂ ಯೋ ಮರ್ತ್ಯೋ ಮಹ್ಯಂ ನಿವೇದಯತ್. ಕಪ್ಪು ಬಣ್ಣವನ್ನು ವಸ್ತ್ರ ಉಟ್ಟುಕೊಂಡು ಭಗವಂತನ ಪೂಜೆ ಮಾಡಬಾರದು. ನವಮಕ್ಷಾಲಿತಂ ವರ್ಣಂ ಜೀರ್ಣಂ ಯೋ ಮೇ ನಿವೇದಯತ್. ಯಾವುದು ಹರಿದ ವಸ್ತ್ರವನ್ನಾಗಲಿ ಭಗವಂತನ ಪೂಜೆ ಮಾಡಲು ಬರುವುದಿಲ್ಲ. ನಕೋದಕೇನ ಸ್ವಪನಂ ಕುರುತೆ ಮಮ ಮಾನುಷಾಃ. ಉಗುರು ತಗುಲಿಸಿದ ಉದಕದಿಂದ ಭಗವಂತನ ಅಭಿಷೇಕ ಮಾಡುವಂತಿಲ್ಲ. ಅಮೌನಂ ಘರ್ಮಲಿಪ್ತಾಂಗೋ ಮತ್ಪೂಜಂ ಚ ಕರೋತಿ ಹ. ಯಾರು ಮೌನವಿಲ್ಲದೆ ಲೌಕಿಕವಾಗಿ ಎಲ್ಲರನ್ನೂ ಮಾತಾಡ್ತಾ ಇರ್ತಾರೋ ಅದು ಭಗವಂತನ ಪೂಜೆ ಮಾಡೋದಕ್ಕಾಗ ದೋಷ ಎನಿಸಿಕೊಳ್ಳುತ್ತದೆ. ವಾತಮೂತ್ರಂ ನಿರೋಧೇನ ಮತ್ಪೂಜಂ ಕುರುತೆ ಚ ಯಃ. ಯಾರು ಮಲಮೂತ್ರವನ್ನು ಬಂಧಿಸಿಕೊಂಡು ಯಾರು ಪೂಜೆ ಮಾಡ್ತಾರೋ ಅದು ಭಗವಂತನಿಗೆ ಇಷ್ಟವಾಗುವುದಿಲ್ಲ. ಕೃತ್ವಾ ಕೃತಮಾಚಮ್ಯಂ ಹಿ ಅರ್ಚಾ ಪ್ರಾವೃತ ಕಂಬಲಃ. ಮಲಮೂತ್ರ ವಿಸರ್ಜನೆ ಮಾಡಿ ಆಚಮ್ಯ ಮಾಡಿ ಭಗವಂತನ ಅರ್ಚನೆ ಮಾಡಬೇಕು. ಪೀಠಾಸನ ಉಪಾವಿಷ್ಟ ಯಾ ಪೂಜೆಯದ್ವ ನಿರಾಸನಃ.
ಮೃಣ್ಮಯೇ ಧೂಪದಾನಂ ಚ ದೀಪಂ ಚ ಕುರುತೆ ಜನಃ. ಭಗವಂತನ ಪೀಠದಲ್ಲಿ ಕುಳ್ಳರಿಸಿ ಪೂಜೆ ಮಾಡಬೇಕು. ನೀರಾಸನವಾಗಿ ಅಂದರೆ ಭೂಮಿಯಲ್ಲಿ ಇಟ್ಟು ಪೂಜೆ ಮಾಡತಕ್ಕಂಥದ್ದಲ್ಲ. ಮೃಣ್ಮಯೇ ದೀಪದಾನಂ ಚ ದೀಪಂ ಚ ಕುರುತೆ ಜನಃ. ಮಣ್ಣಿಂದ ಯಾರು ದೀಪವನ್ನು ದಾನ ಮಾಡುತ್ತಾರೋ, ದೀಪವನ್ನು ಹಚ್ಚುತ್ತಾರೋ ಅದು ದೋಷಕರವಾಗುತ್ತದೆ. ಮತ್ಪೂಜಕೋ ನ ಕುರುತೆ ತಂತು ಪೂಜಂ ಚ ದಾಮನೀಂ ಮತ್ಪೂಜಕಃ ಶಿವಂ ದ್ವೇಷ್ಟಿ ಮದ್ಭಕ್ತಾಶ್ಚ ನರಾಧಮಃ. ಭಗವಂತನ ಪೂಜೆ ಮಾಡುವಾಗ ತಂತು ಪೂಜಾ, ತಂತ್ರ ಮತ್ತು ಮಂತ್ರ ಎರಡು ತಿಳಿದು ಮಾಡಬೇಕು. ಯಾರು ಶಿವನ ದ್ವೇಷವನ್ನು ಮಾಡ್ತಾರೋ ಅವರು ನನ್ನನ್ನೇ ದ್ವೇಷ ಮಾಡಿದಷ್ಟೇ ನರಾಧಮರೆನಿಸಿಕೊಳ್ಳುತ್ತಾರೆ ಎಂದು ಭಗವಂತ ಶ್ರೀ ವರಾಹದೇವರು ತಿಳಿಸ್ಕೊಡ್ತಾ ಇದ್ದಾರೆ. ಭೂತಾಷ್ಟಾಭ್ಯಂ ನ ಕುರುತೆ ನಕ್ತಂ ಚ ಹರಿವಾಸುರಂ ಪರಸ್ಯ ಪರದಾನೀಯಂ ಪರಿದಾರ್ಯಕ್ಷಯಿತ್ತು ಮಾಂ. ಯಾರು ಏಕಾದಶಿ ಉಪವಾಸವನ್ನು ಮಾಡದೆ ಭಗವಂತನ ಪೂಜೆ ಮಾಡತಕ್ಕಂಥ ಭಗವಂತ ವಲ್ಲನು. ಅಪೂಜಯಿತ್ತ ವಿಘ್ನೇಶಂ ಅಸಂಭಾವ್ಯ ಕಪಾಲಿನಂ ಕ್ರುದ್ಧೋ ಯತ್ಕುರುತೆ ಕರ್ಮ ತ್ರಿಕಾಲ ಅರ್ಚನ ವಿಘ್ನಕೃತ. ವಿಘ್ನೇಶನಿಗೆ ಮೊಟ್ಟ ಮೊದಲ ಪೂಜೆ ಅಂತ ಹೇಳಿರುವುದರಿಂದ ಅವನ ಸ್ಮರಣೆ ಮಾಡಬೇಕು, ಅವನಲ್ಲಿರತಕ್ಕಂಥ ವಿಶ್ವಂಬರ ಸ್ಮರಣೆ ಮಾಡಬೇಕು. ಕಪಾಲಿನಂ ಮನಸ್ಸು ಶುದ್ಧವಾಗಲು ರುದ್ರದೇವರ ಸ್ಮರಣೆ ಮಾಡಬೇಕು. ಇವರಲ್ಲಿ ಕ್ರುದ್ಧವನ್ನು ಮಾಡಬಾರದು. ಈ ರೀತಿಯಲ್ಲಿ ಮೂರು ಕಾಲದಲ್ಲೂ ಪೂಜೆ ಮಾಡಿದರೆ ನಿರ್ವಿಘ್ನವಾಗಿ ಆ ಪೂಜೆ ನೆರವೇರಿಸುತ್ತದೆ. ಅಂಧಕಾರೇ ಚ ಸ್ಪೃಶೇನಾಂ ಮಾಂ ಯಾ ಸಂಭಾಷ್ಯ ಚ ರಸಜ್ವಲಾಂ ಕುಸುಂಬೈರೈ ಅಂಡತೈಲೇನ ದೀಪಂ ಮಹ್ಯಂ ನಿವೇದಯತ್. ಕತ್ತಲಲ್ಲಿ ಅಥವಾ ಬೇರೆಯವರನ್ನು ಮುಟ್ಟಿಕೊಂಡು ಅಥವಾ ರಸಜ್ವಲೆಯ ಸ್ತ್ರೀಯರನ್ನು ಮಾತಾಡಿಕೊಂಡು ಕುಸುಂಬೈರಂಡ ತೈಲೇನ, ಯಾವ ಹರಳು ಬೀಜ ಎದರ ಬೀಜದಿಂದ ಹರಳೆಣ್ಣೆಯಿಂದ ಯಾರು ದೀಪವನ್ನು ಹಚ್ಚುತ್ತಾರೋ ಅದು ಭಗವಂತನಿಗೆ ಅತಿ ದೋಷಕರವಾಗುತ್ತದೆ. ಮತ್ಪೂಜಕೋ ನ ಕುರತೆ ಚ ಏಕಾದಶ್ಯಂ ಉಪೋಷಣಂ. ಏಕಾದಶಿ ಉಪವಾಸ ಮಾಡದೆ ಯಾರು ಪೂಜೆ ಮಾಡ್ತಾರೋ ಅದು ಭಗವಂತನು ಸ್ವೀಕರಿಸುವುದಿಲ್ಲ. ಮತ್ಪೂಜಕೋ ನ ಕುರತೆ ತಂತ್ರಸಾರೇಣ ಚಾರ್ಚನಂ. ತಂತ್ರಸಾರ ಪ್ರಕಾರವಾಗಿ ಯಾರು ಪೂಜೆ ಮಾಡುವುದಿಲ್ಲವೋ ಅದು ಭಗವಂತ ಒಪ್ಪುವುದಿಲ್ಲ.
ಈ ರೀತಿಯಾಗಿ 19 ಶ್ಲೋಕದಿಂದ ಹೇಳಿ ಅದನ್ನು ವರಾಹದೇವರು ಸಮಾಪ್ತಿಗೊಳಿಸುತ್ತಾರೆ. ಮಹಾ ಅಪರಾಧನ್ ಜಾನೀಹಿ ದ್ವಾತ್ರಿಂಶನ್ ಕ್ಷಮಾಪಿತನ್ ಏಕಾದಶ್ಯಂ ಜಾಗರೆಯ ಪಠೇನ್ ನಾಮ ಸಹಸ್ರಕಂ. ಇದೇ ಮಹಾ ಅಪರಾಧ. ಇದು 32 ಅಪರಾಧಗಳಿದೆ. 33ನೇದು ಯಾವುದು ಅಂದರೆ ಏಕಾದಶಿಯಲ್ಲಿ ಜಾಗರೆಯನ್ನು ಯಾರು ಮಾಡುವುದಿಲ್ಲವೋ, ವಿಷ್ಣು ಸಹಸ್ರನಾಮವನ್ನು ಯಾರು ಪಠಿಸುವುದಿಲ್ಲವೋ ಅದು ಅಪರಾಧವೆನಿಸುತ್ತದೆ. ಆದ್ದರಿಂದ ಅಪರಾಧ ಸಹಸ್ರಾಣಿ ಕ್ಷಮತೆ ತಸ್ಯ ಕೇಶವ. ಈ ಎಲ್ಲ ಅಪರಾಧವನ್ನು ಭಗವಂತ ಹೇಗೆ ಕ್ಷಮಿಸ್ತಾನಂದರೆ, ಏಕಾದಶಿ ದಿನ ಜಾಗರಣೆ ಮಾಡಬೇಕು, ಏಕಾದಶಿನ ವಿಷ್ಣು ಸಹಸ್ರನಾಮವನ್ನು ಹೇಳಬೇಕು ಮತ್ತು ಅಪರಾಧ ಸಹಸ್ರಾಣಿ ಕ್ಷೀಯತೆ ಮಮ ಎಂಬತಕ್ಕಂಥದ್ದನ್ನು ಹೇಳಿಕೊಳ್ಳಬೇಕು. ಆಗ ಭಗವಂತ ಕ್ಷಮಿಸುತ್ತಾನೆ ಎಂದು ಹೇಳಿ ವರಾಹದೇವರು ಭೂದೇವಿಗೆ ಆದೇಶವಿತ್ತಿದ್ದಾರೆ. ಇತಿ ವರಾಹ ಪುರಾಣೆ ದ್ವಾತ್ರಿಂಶ ಅಪರಾಧ ಸ್ತೋತ್ರಂ. ಇದರಂತೆ ನಾರದ ಪುರಾಣದಲ್ಲಿ ಶತಾಪರಾಧ ಸ್ತೋತ್ರ ಎಂಬುದು ಬರ್ತಾ ಇದೆ. ನಾರದ ಪುರಾಣ ಈಗಾಗಲೇ ಆಗಿರೋದ್ರಿಂದ ಅದು ಅತಿ ವಿಸ್ತಾರವಾಗಿದ್ದರಿಂದ ಆ ಶತಾಪರಾಧವನ್ನು ಅಲ್ಲಿ ಹೇಳಲ್ಪಟ್ಟಿಲ್ಲ. ಈ ವರಾಹ ದೇವರದು 32 ದೋಷಗಳನ್ನು ತೋರಿಸಿರುವುದರಿಂದ ಇದೇ ಮುಂದೆ ನಮ್ಮ ಟೀಕಾರಾಯರು ಶತಾಪರಾಧ ಸ್ತೋತ್ರ ಎಂದು ಹೇಳಿ ಈ ಪುರಾಣದಿಂದಲೇ ಆರಿಸಿಕೊಂಡು ಹೇಳಿರುತ್ತಾರೆ. ಇದು ನಮಗೆ ಏನು ತೋರಿಸ್ಕೊಡ್ತಾ ಇದೆ ಅಂದರೆ, ನಾರದರಾಗಲಿ, ಜಯತೀರ್ಥರಾಗಲಿ, ಮಧ್ವರಾಯರಾಗಲಿ ಎಲ್ಲರೂ ಶ್ರೀ ವೇದವ್ಯಾಸರು ಪ್ರಣೀತ ಪುರಾಣವನ್ನೇ ಆಧಾರವನ್ನಾಗಿಟ್ಟುಕೊಂಡು ಭಗವತ್ ಅರ್ಚನೆ ಮಾಡಬೇಕು. ಭಗವಂತ ಯಾಕೆ ಮಾಡಬೇಕು ಅಂದರೆ ಅವನೇ ಪುರಾಣ ಪುರುಷೋತ್ತಮನಾದ್ದರಿಂದ ಎಂಬ ಸುಸಂಗತ್ಯವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಂತಹ ವಿಶೇಷ ಸಂಗತಿ ವಿಷಯವನ್ನು ಬೋಧಿಸಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ, ನಮಗೆ ಒದಗಿಸಿದ ನಮ್ಮ ಮಾತಾಪಿತ ಅನುಗ್ರಹ ವಿಶೇಷದಿಂದ, ನಮ್ಮ ಗುರು ಹಿರಿಯರ ವಿಶೇಷದಿಂದ, ನಮ್ಮ ವಿದ್ಯಾಗುರುಗಳ ಅನುಗ್ರಹ ರೂಪದಿಂದ ಮತ್ತು ತತ್ವಾಭಿಮಾನಿ ದೇವತೆ ನಮ್ಮ ದೇಹದಲ್ಲೇ ಇದ್ದು ನಡೆಸಿದಿಂದ ಅವರ ಅನುಗ್ರಹವೇ ಇದಕ್ಕೆ ಕಾರಣವಾಗಿದೆ. ಇವರೆಲ್ಲರಲ್ಲಿಯೂ ಸಹ ಭಾರತೀಯ ಮುಖ್ಯ ಪ್ರಾಣದ ವಾಯುದೇವರು ನಿಂತು ನುಡಿಸಿದ್ದಾನೆ. ಇವರೆಲ್ಲರ ಅನುಗ್ರಹ ಮತ್ತು ಇವರೆಲ್ಲರಿಗೂ ಮೇಲಾಗಿರ್ತಕ್ಕಂಥ ಸ್ವತಂತ್ರನಾದ ಲಕ್ಷ್ಮೀನಾರಾಯಣ. ಆದ್ದರಿಂದ ನಾವು ಇವರೆಲ್ಲರಿಗೂ ನಮಸ್ಕರಿಸಬೇಕಾದ್ದರಿಂದ ಉಪನಿಷತ್ ವಾಕ್ಯದಂತೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ.
ಇನ್ನು ಮುಂದೆ ವಿಸ್ತಾರವಾಗಿ ವರಾಹ ಪುರಾಣದ ವಚನವನ್ನು ಶ್ರೀಮದಾನಂದ ತೀರ್ಥರು ಸರ್ವಮೂಲದಲ್ಲಿ ಹೇಳಿರುವುದನ್ನು ಆಲಿಸೋಣ. ತನ್ಮೂಲಕ ಪುರಾಣ ಪುರುಷೋತ್ತಮ ಎಂಬ ಗದ್ಯವನ್ನು ಗಟ್ಟಿ ಮಾಡಿಕೊಳ್ಳೋಣ. ಇದೇ ಶ್ರೀ ಪುರಂದರದಾಸರು ನಮಗೆ ಮಾಡತಕ್ಕಂಥದ್ದೇ ಇರುವ ಬಹಳ ಶ್ರೇಷ್ಠವಾದ ಅನುಗ್ರಹ ರೂಪವಾಗಿದೆ. ಭಾರತೀಯ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.